Hello, welcome back to Priya cooking YouTube channel. ಇವತ್ತಿನ recipe ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು ಬ್ರೆಡ್ಡಿಂದ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಇದು ಯಾವ ಥರ ಮಾಡೋದು ಅಂತ ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವು ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಇಲ್ಲಿ ನಾರ್ಮಲ್ ಬ್ರೆಡ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಬ್ರೆಡ್ ಇರುತ್ತಲ್ಲ ಆ ಬ್ರೆಡ್ಡನ್ನು ತೊಗೊಳ್ಳಿ. ನಾನು ಇದಕ್ಕೆ ತುಪ್ಪ ಹಚ್ಕೋತಾ ಇದ್ದೀನಿ. ಈ ರೀತಿ ಒಂದು ಸೈಡ್ ತುಪ್ಪ ಹಚ್ಕೊಳ್ಳಿ, ಎರಡು ಸೈಡ್ ಬೇಡ, ಒಂದೇ ಸೈಡ್ ಹಚ್ಕೋಬೇಕು. ಯಾಕೆಂದರೆ ಒಂದು ಸೈಡ್ ಒಳಗಡೆ ಇದು ಬಂದರೆ ಇನ್ನೊಂದು ಸೈಡ್ ಹೊರಗಡೆ ಬರುತ್ತೆ. ಆಮೇಲೆ ಒಂದು ಸೈಡ್ ಈ ಕಡೆ ಫ್ರೈ ಮಾಡ್ಕೊಳ್ಳಿಕ್ಕೆ, ಅಂದರೆ ಬೆನ್ಸ್ಲಿಕ್ಕೆ ನೀಟಾಗಿ ಬರುತ್ತೆ. ಎಣ್ಣೆ ಒಂದು ಸ್ವಲ್ಪ, ನೀವು ತುಪ್ಪ ಇಲ್ಲಾಂದರೂ ಎಣ್ಣೆ ಹಚ್ಕೊಂಡ್ರು ನಡಿತೈತಿ. ಇದು ಯಾವ ರೀತಿ ಮಾಡೋದು ಅಂತ ನೋಡಿ. ಇವಾಗ ನಾನು ಇಲ್ಲಿ ಒಂದು ಸೈಡ್ ತುಪ್ಪ ಹಚ್ಕೊಂಡಿದ್ನಲ್ಲ ಆ ಸೈಡು, ಅದಕ್ಕೆ ನಾನು ತುಪ್ಪ ಹಚ್ಚಿದ್ನಲ್ಲ ಒಂದು ಬ್ರೆಡ್ಡಿಗೆ, ತುಪ್ಪ ಹಚ್ಚಿದ ಕಡೆಯೇ ನಾನು ಶೇಂಗಾ ಚಟ್ನಿ ಹಾಕ್ಕೋತಾ ಇದ್ದೀನಿ. ಶೇಂಗಾ ಚಟ್ನಿ ಅಂದರೆ ಉತ್ತರ ಕರ್ನಾಟಕ ಸೈಡ ಶೇಂಗಾ ಹಿಂಡಿ ಅಂತ ಕರೀತಾರೆ. ಅದನ್ನು ತುಪ್ಪ ಹಚ್ಚಿ ಸೈಡ ನಾನು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಜಾಸ್ತಿ ಖಾರ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ, ಸ್ವಲ್ಪ ಖಾರ ಕಮ್ಮಿ ಇದ್ದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ನೋಡ್ತಿರ್ಬೋದು ನೀವು ಈಗ ತುಪ್ಪ ಹಚ್ಚಿದ್ದು. ಇದು ನಾನು ಎರಡನೇ ಬ್ರೆಡ್ಡಿಗೆ ಹಚ್ಕೊಂಡಿದ್ನಲ್ಲ, ಅದು ಮೇಲ್ಗಡೆ ಮಾಡಿ ಇಟ್ಕೊಂಡಿದ್ದೀನಿ, ಹಚ್ಚಲಾರ್ದು ಕೆಳಗಡೆ ಮಾಡಿದ್ದೀನಿ. ಯಾಕಂದರೆ ಕೆಳಗಡೆ ಬ್ರೆಡ್ಡಿಗೆ ಆಲ್ರೆಡಿ ತುಪ್ಪ ಹಚ್ಚಿಬಿಟ್ಟು ಹಿಂಡಿ ಹಾಕಿ ಇಟ್ಬಿಟ್ಟಿದ್ನಲ್ಲ. ಇವಾಗ ನಾನು ತುಪ್ಪ ಹಚ್ಚಿದ ಕಡೆ ಮೇಲ್ಗಡೆ ಮಾಡಿದ್ದೀನಿ, ಹಾಗೆ ಕೆಳಗಡೆ ತುಪ್ಪ ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಈ ರೀತಿ ಮಾಡ್ಕೊಳ್ಳಿ, ಯಾಕಂದರೆ ನಾಲ್ಕು ಕಡೆ ತುಪ್ಪ ಹಚ್ಚದಂಗೆ ಆಗುತ್ತೆ. ಸೊ ಇವಾಗ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಕೈ ಹಿಡಿದ್ಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ಹಿಂಡಿ ಕೆಳಗಡೆ ಬೀಳುತ್ತೆ, ಅಂದರೆ ಶೇಂಗಾ ಚಟ್ನಿ ಹೊರಗಡೆ ಬರುತ್ತೆ. ಸೊ ನೋಡಿಕೊಂಡು ಫ್ರೈ ಮಾಡ್ಕೊಳ್ಳಿ ನೀಟಾಗಿ ತುಪ್ಪ ಹಾಕ್ಕೊಂಡ್ಬಿಟ್ಟು. ಇಲ್ಲಾಂದ್ರೆ ನೀವು ಎಣ್ಣೆನೂ ಯೂಸ್ ಮಾಡ್ಕೋಬಹುದು. ನಿಮ್ಮ ಹತ್ರ ಯಾವುದಿದೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಗ್ಯಾಸ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬಾರ್ದು. ಯಾಕಂದರೆ ಜಾಸ್ತಿ ಇಟ್ಕೊಳ್ಳೋದ್ರಿಂದ ಬ್ರೆಡ್ಡನ್ನು ಹೊತ್ಕೊಂಡಾಗಂದಾಗತ್ತೆ, ಅಂದರೆ ಕರ್ರಗಾಗಿ ಹೋಗ್ಬಿಡುತ್ತೆ, ಸೀದು ಹೋಗುತ್ತೆ. ಆ ರೀತಿ ಮಾಡಬಾರ್ದು. ಲೋ ಫ್ಲೇಮಲ್ಲಿಟ್ಟು ನೀಟಾಗಿ ಬೇಯಿಸ್ಕೋಬೇಕು. ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ, ಆ ರೀತಿ ಮಾಡ್ಕೋಬೇಕು. ಬಾಯಲ್ಲಿಟ್ಟರೆ ಟೇಸ್ಟಿಯಾಗಿ ಬರುತ್ತೆ. ಇದು ಜಾಸ್ತಿ ಯಾರೂ ತಿನ್ನಲೇ ಇರೋರು ಮನೆಯಲ್ಲಿ ಬ್ರೆಡ್ ವೇಸ್ಟ್ ಆಗಬಾರ್ದು ಅಂತ ಈ ರೀತಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಅವಶ್ಯಕತೆ ಇಲ್ಲ, ಪಟ್ ಅಂತ ತಯಾರಿ ಮಾಡ್ಕೋಬೋದು ನೀವು. ಇವು ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ, ಇನ್ನು ದೊಡ್ಡವರು ಕೂಡ ತಿನ್ಬೋದು. ಈ ರೀತಿ ಮಾಡಿಕೊಂಡ್ರೆ ಟೀ ಜೊತೆ ಸ್ನ್ಯಾಕ್ಸ್ ಈಸಿಯಾಗಿ ಮಾಡ್ಕೋಬೋದು ನೀವು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಹೀಗೆ ಅಂತ.
ಮನೆಯಲ್ಲೇ ಬ್ರೆಡ್ ಇದ್ದರೆ ಸಾಕು, ಈ ರೀತಿ ಮಾಡ್ಕೊಳ್ಬೇಕು. ಈ ರೀತಿ ಕೈಯಿಂದ ಹೊಳ್ಸ್ಕೊತಾ ಇರಬೇಕು. ಹಾಗೆ ನೀಟಾಗಿ ಬ್ರೆಡ್ಡನ್ನು ಕ್ರಿಸ್ಪಿ ಆಗುವವರೆಗೂ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಮೆತ್ತ ಮೆತ್ತಗೆ ಇದ್ದರೆ ಚೆನ್ನಾಗಿ ಬರೋದಿಲ್ಲ. ಸೊ ಅದಕ್ಕೆ ಕ್ರಿಸ್ಪಿ ಆಗಬೇಕು. ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಟುಕೊಂಡು ಬೇಯಿಸಬೇಕು. ಇದು ಬಿಸಿಯಾಗಿರೋದ್ರಿಂದ ಕೆಳಗಡೆ ಒಂದು ಚಮಚ ಹಾಕ್ಕೊಂಡು ನೀವು ತಿರುಗಿಕೊಂಡು ನಡಿತೈತಿ, ತಿರುವಿ ಹಾಕ್ಬೋದು. ನೋಡಿ, ಇವಾಗ ನೀವು ಬ್ರೆಡ್ ಕಲರ ಚೇಂಜ್ ಆಗ್ತಾ ಇದೆಯಲ್ಲ, ಸೊ ಇನ್ನೊಂದು ಸ್ವಲ್ಪ ಹಾಗೆ ಬೇಯಿಸ್ಕೋಬೇಕು, ಅಂದರೆ ಫ್ರೈ ಮಾಡ್ಕೋತಾ ಇರಬೇಕು. ಬಿಸಿ ಬಿಸಿಯಾಗಿ ಇದನ್ನು ತಿಂದರೆ ಸೂಪರಾಗಿ ಬರುತ್ತೆ, ಟೇಸ್ಟ್ ಅಂತೂ ಮಸ್ತಾಗಿರುತ್ತೆ. ಇದಕ್ಕೆ ಯಾವುದೇ ವೆಜಿಟೇಬಲ್ ಏನು ಯೂಸ್ ಮಾಡುವಂಗಿಲ್ಲ, ಈಸಿಯಾಗಿ ಮಾಡ್ಕೋಬೋದು ನೀವು. ನೋಡ್ತಿರ್ಬೋದು ನೀವು ಎಷ್ಟು ನೀಟಾಗಿ ಬೆನ್ಸಿದ್ದೀನಿ ನಾನು. ತುಂಬ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಇತ್ತು ಇದು, ಟೇಸ್ಟ್ ಅಂತೂ ಸೂಪರಾಗಿತ್ತು. ಈ ರೀತಿ ಮಾಡಿಕೊಂಡು ತಿಂದರೆ ಒಳ್ಳೆಯದು. ಇದೇನು ಆರೋಗ್ಯಕ್ಕೆ ಒಳ್ಳೆಯದಂತ ಹೇಳ್ತಾ ಇಲ್ಲ ನಾನು, ಸ್ನ್ಯಾಕ್ಸ್ ಮಾಡ್ಕೊಳ್ಳೋದು ಈಸಿಯಾಗಿ ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ಮಾಡಿಕೊಂಡು ಟ್ರೈ ಮಾಡಿ ಹೇಗಾಗಿದೆ ಅಂತ ತಿಳಿಸಿ ನಮಗೂ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದ್ರ ಜೊತೆ ನೀವು ಟೊಮೆಟೊ ಸಾಸನ್ನು ಯೂಸ್ ಮಾಡ್ಕೋಬೋದು, ಹಾಗೇನೂ ತಿನ್ಬೋದು. ನಿಮಗೆ ಯಾವ ಥರ ಇಷ್ಟ ಆಗುತ್ತಲ್ಲ ಆ ಥರ ನೋಡಿ. ತುಪ್ಪ ಹಚ್ಚಿದ ಕೂಡಲೇ ಯಾವ ಥರ ಬಂದಿದೆ ಅಂತ ಕ್ರಿಸ್ಪಿಯಾಗಿ ನೀವು ಟ್ರೈ ಮಾಡಿ ಹೇಗಾಗಿದೆ ಅಂತ ತಿಳಿಸಿ.